ಕಲಬುರಗಿ ನಗರದ ವಾರ್ಡ್ ನಂಬರ್ ಐವತ್ತೈದರಲ್ಲಿ ರಾಜ್ ಮಹಲ್ ಲೇಔಟ್ನಲ್ಲಿರುವ ಮಹಾಲಕ್ಷ್ಮಿ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಚಾಲನೆ ನೀಡಿದರು. ನಗರದ ವಾರ್ಡ್ ನಂಬರ್ ಐವತ್ತೈದರಲ್ಲಿರುವ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಚುನಾವಣೆ ಸಂದರ್ಭದಲ್ಲಿ ಮಾತು ಕೊಟ್ಟಂತೆ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಮೇಲ್ಛಾವಣಿ ದುರಸ್ತಿ ಕಾಮಗಾರಿಗೆ ಐದು ಲಕ್ಷ ರೂಪಾಯಿ ಮಂಜೂರು ಮಾಡಿ ಶಂಕುಸ್ಥಾಪನೆ ನೆರವೇರಿಸಿದರು.
ದೇವಸ್ಥಾನಕ್ಕೆ ಆಗಮಿಸಿದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಗುಲ್ಬರ್ಗಾ ದಕ್ಷಿಣ ಮತಕ್ಷೇತ್ರ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸರ್ ಅವರೇ, ನಮ್ಮ ಬಡಾವಣೆಯ ಹಿರಿಯರಾದಂತಹ ರಾಘವೇಂದ್ರ ಜೋಶಿ ಸರ್ ಅವರೇ, ನಮ್ಮ ಬಡಾವಣೆಯ ಎಲ್ಲ ತಾಯಂದಿರೇ, ಅಕ್ಕ ತಂಗಿಯರೇ ಹಾಗೂ ಎಲ್ಲ ಸೋದರರೇ ಹಾಗೂ ಸ್ನೇಹಿತರೇ ಹಾಗೂ ಮಾಧ್ಯಮದವರೇ, ಇವತ್ತಿನ ದಿವಸ ಇಲ್ಲಿ ಹಮ್ಮಿಕೊಂಡಂಥ ಒಂದು ಕಾರ್ಯಕ್ರಮ ಯಾವ ಯಾವ ಉದ್ದೇಶಕ್ಕಾಗಿ ಹಮ್ಮಿಕೊಂಡಿದ್ದೀವಿ ಅಂತಕ್ಕಂಥದ್ದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೂ ಗೊತ್ತಿಲ್ಲ, ನಾವು ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ. ಇಲ್ಲಿ ನಾವು ಚುನಾವಣೆಯ ಪೂರ್ವದಲ್ಲಿ, ಇಲ್ಲಿ ಚುನಾವಣೆ ಮೊನ್ನೆ ಏನು ಶಾಸಕ ಸ್ಥಾನದ ಚುನಾವಣೆ ಆದವು, ಇದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಲಕ್ಷ್ಮೀ ಗುಡಿಗೆ ಒಂದು ಎರಡು ಸತಿ ನಮ್ಮ ಶಾಸಕರು ಬಂದು ಭೇಟಿಯಾಗಿದ್ದರು. ಆ ತ ಸಮಯದಲ್ಲಿ ಇಲ್ಲಿರ್ತಕ್ಕಂಥ ಜನರ ಒಂದೇ ಒಂದು ಬೇಡಿಕೆ ಏನಿತ್ತಂದರೆ, ಈ ಒಂದು ಲಕ್ಷ್ಮೀ ದೇವಸ್ಥಾನ ನೀವು ಗೆದ್ದು ಬಂದರೆ ಈ ದೇವಸ್ಥಾನ ಅಭಿವೃದ್ಧಿ ಪಡಿಸ್ಕೊಡ್ಬೇಕು, ಇಲ್ಲ ನಮಗೆ ಇಲ್ಲಿ ಮುಂದೆ ಛತ್ ಎಕ್ಸ್ಟೆನ್ಷನ್ ಮಾಡಿಕೊಟ್ರೆ ಇಲ್ಲಿ ನಾವು ಸ ಯಾವಾಗಲೂ ಭಜನೆ ಮಾಡ್ತಾ ಇರ್ತೀವಿ, ಎಕ್ಸ್ಟೆನ್ಷನ್ ಆದರೆ ಇಲ್ಲಿ ಕೂಡ್ಲಿಕ್ಕೆ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ, ಅದಕ್ಕೆ ನೀವು ಛತ್ ಎಕ್ಸ್ಟೆನ್ಷನ್ ಮಾಡಿ ಡೆವಲಪ್ ಮಾಡಿ ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಈ ಬಡಾವಣೆಯ ಜನರದ್ದು ಆಗಿತ್ತು. ವಿಶೇಷವಾಗಿ ಮಹಿಳೆಯರು ಮಹಿಳೆಯರು ಭಾಳ ದಿವಸದಿಂದ ಈ ಒಂದು ಬೇಡಿಕೆ ಇಟ್ಟಿದ್ರು. ಅವರು ಸುಮಾರು ಹತ್ತು ವರ್ಷದಿಂದ, ಈಗಾಗಲೇ ನಾವು ನೋಡಿದ್ದೀವಿ, ನಾನು ಇಲ್ಲೇ ನೋಡ್ತಾ ಇದ್ದೀನಿ, ಹತ್ತು ವರ್ಷದಿಂದ ಅವ್ರು ಕೇಳ್ತಾನೆ ಇದ್ದಾರೆ. ಹಿಂದಿರ್ತಕ್ಕಂಥ ಶಾಸಕರು ಅವ್ರಿಗೆ ಹತ್ತು ವರ್ಷದಿಂದ ಆಶ್ವಾಸನೆ ಕೊಡ್ತಾನೇ ಇದ್ದಾರೆ. ಆಯಿತು, ನಾನು ನಿಮ್ಗೆ ಅಭಿವೃದ್ಧಿ ಪಡಿಸ್ಕೊಡ್ತೀನಿ, ನಾನು ಡೆವಲಪ್ ಮಾಡ್ಕೊಡ್ತೀನಿ, ನಿಮ್ಗೆ ಐದು ಲಕ್ಷ ರೂಪಾಯಿ ಅನುದಾನ ಕೊಡ್ತೀನಿ ಅಂತಕ್ಕಂಥ ಒಂದು ಮಾತನ್ನ ಇವತ್ತು ಹಿಂದಿನ ಇರ್ತಕ್ಕಂಥ ಶಾಸಕರು ಹೇಳ್ತಾನೆ ಹೋದ್ರು. ಅದು ಆಶ್ವಾಸನೆ.
ಹೋಗ್ತಾ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಈ ಎರಡಂದಾಗ ಏನಪ್ಪ ಅಂದ್ರೆ ಅದು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದದ, ಅದು ಪೂಜಾರಿ ಅವರು ಕಾಂಟ್ರಾಕ್ಟರ್ ಅವರೇ ತೊಗೊಂಡ್ರ.
ಹೌದು,
ಇವ್ರು ಏನಪ್ಪ ಅಂದ್ರೆ ಇಮಿಡಿಯೇಟ್ ಸ್ಟಾರ್ಟ್ ಮಾಡಿರಿ, ಉಳ್ಕಿದ್ದು ನಾವೆಲ್ಲ ಏನೇನು ಬೇಕು ಒಂದು ಎಸ್ಟಿಮೇಟ್ ಮಾಡಿಸಿ ಎಲ್ಲರೂ ಕೂಡ ಚರ್ಚೆ ಮಾಡಿರಿ, ಏನು ಮಾಡಬೇಕು, ಎಷ್ಟು ಪಿಲ್ಲರ್ ಹಾಕಬೇಕು, ಎಲ್ಲಿಂದ ಪಿಲ್ಲರ್ ಪಿಲ್ಲರ್ ಇಲ್ಲಿಂದ ತೊಗೋಬೇಕಾಗ್ತದೆ ದಂಡಿಗೆ ಅಂಟಿ ಮುಂದೆ ಅದೇ ಕಂಟಿನ್ಯೂಯೇಷನ್ ಆಗ್ಬೇಕು. ಹೈಟ್ ಬೇಕಂದ್ರೆ ಕಂಬ ಹೈಟ್ ಮಾಡಿ ಕಂಟಿನ್ಯೂಯೇಷನ್ ತೊಗೋಬೇಕು. ಅದೆಲ್ಲ ನೀವು ಚರ್ಚೆ ಮಾಡಿ ಮಾಡಿಕೊಡ್ರಿ. ಮತ್ತು ಮುಂದೆ ಏನಾದ್ರಪ್ಪ ಅಂದ್ರೆ ದುಡ್ಡು ಇಷ್ಟದಾಗ ಅಂತ ಅನ್ಬೇಡ್ರಿ ನೀವು. ಅದಕ್ಕೆ ಏನಾರು ಹೆಚ್ಚು ಬೇಕಂದ್ರೂ ಕೂಡ ದುಡ್ಡು ಕೊಡ್ತೀನಿ, ಅದ್ರಾಗ ಏನು ಪ್ರಶ್ನೆ ಇಲ್ಲ. ಇನ್ನೊಂದು ಐದು ಲಕ್ಷ ಬೇಕಂದ್ರೂ ಕೊಡ್ತೀನಿ ಅದು. ಅದಕ್ಕೆ ಏನಪ್ಪ ಅಂದ್ರೆ ಒಂದು ಸರಿಯಾಗಿ ಏನಪ್ಪ ಅಂದ್ರೆ ಎಲ್ಲರೂ ಏನು ಬೇಡಿಕೆ ಬಾಧೆಯಿಂದಿತ್ತು ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ಬೇಕಂತ ಹೇಳಿ ನಡೆಸ್ಕೊಟ್ಟಾಳ. ನಿಮ್ಮೆಲ್ಲರ ಆಶೀರ್ವಾದದಿಂದ ಹೆಚ್ಚಿನ ಬಹುಮತದಿಂದ ನನ್ನನ್ನು ಕೂಡ ಚುನಾವಣೆಯಾಗಿ ಮಾಡಿದ್ದೀರಿ. ನನ್ನ ಕರ್ತವ್ಯದ ನೀವು ನನ್ನನ್ನು ಐದು ವರ್ಷ ಸಲುವಾಗಿ ಏನಪ್ಪ ಅಂದ್ರೆ ಒಂದು ಹಾಳಾಗೈತಿ ಇಟ್ಕೋರೈತಿ ಏನ ಇವತ್ತು ಈಗೇನು ಎಮ್ ಎಲ್ ಎ ಅಲ್ಲ, ಈಗಲೂ ಅದೇ ಅಂತೀನಿ, ನಿಮ್ಮ ಕೆಲಸ ಮಾಡೋ ಸಲುವಾಗಿ ಇದ್ದೀನಿ, ನಿಮ್ಮ ಕೆಲಸ ಮಾಡೋ ಸಲುವಾಗಿ ಬರ್ತೀವಿ. ಈ ಎಲ್ಲ ಕಡೆ ಏನಪ್ಪ ಅಂದ್ರೆ ರಸ್ತೆಗಳು ಅಭಿವೃದ್ಧಿ. ಈಗ ಈ ಶಿವಶಕ್ತಿ ಬಡಾವಣೆ, ಶರಣ ಬಸವೇಶ್ವರ ಬಡಾವಣೆ, ಅಲ್ಲಿ ಬಿ ಎಸ್ ಎನ್ ಎಲ್ ಈಗಾಗಲೇ ನಮ್ಮ ರಾಚಣ್ಣವ್ರು ಹೇಳಿದ್ರು, ಶಿಂಬಲಿಗಿ ಲೇಔಟ್ನ ಒಂದು ರಸ್ತೆ, ಅದು ಕೂಡ ನೀ ಇವತ್ತೇ ಬಜೆಟ್ ಸ್ವಲ್ಪ ಬದ ನನ್ನ ಬಲ್ಲಿ ಅದನ್ನು ಒಂದು ರೋಡ್ ಹಾಕಿಸ್ಕೊಡ್ತೀನಿ, ಅದ್ರಾಗ ಏನು ಪ್ರಶ್ನೆ ಇಲ್ಲ. ಮತ್ತು ಇನ್ನೊಂದು ಮೇನ್ ರೋಡ್ ಏನದ, ಆ ಸಿಲ್ಲಿ ಸಾಹೇಬ್ ಹಿಂದಿನ ರೋಡ್ ಏನಪ್ಪ ಅಂದ್ರೆ ನಿನ್ನೆ ನಾವು ನೋಡ್ಕೋತ ಬಂದೆವು, ಪೂರಾ ಖರಾಬ್ ಅದ ರೋಡ್.
ಹಾ ಆಗ್ಯದ ರೀ, ಆಗ್ಯದ ಎಸ್ಟಿಮೇಷನ್ ಇಲ್ಲ, ಅಪ್ರೂವಲ್ ಅಪ್ರೂವಲ್ ಆಗ್ಯದ.
ಅದು ಎಸ್ಟಿಮೇಟ್ ಆಗ್ಯದ, ಅದಕ್ಕೆ ಬಜೆಟ್ ಅಲ್ಲ, ಅದಕ್ಕೆ ದುಡ್ಡು ಇಡಬೇಕು.
ಇಲ್ಲ ಆಗ್ಯದ ರೀ,
ಹಿಂದೆ ಅಪ್ರಲ್ ಆಗ್ಯಾವ, ಅಪ್ರಲ್ ಉಸು ಆಗ್ಯಾವ.
ಈಗ ನೀವು ಹಾಕಿರಿ ನೀವು.
ಅದೇ ನಾವೇ ಹಾಕಿದ್ದೆ, ದುಡ್ಡು ಕೊಡ್ಲಕತ್ತೀವಿ ಈಗ.
ಹಾಂ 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 ಹಾಂ
ಈಗ ಮಾತಾಡಿದ್ ಹೇಳೋದೇನದ, ದುಡ್ಡು ಕೊಟ್ಟು ಇಮಿಡಿಯೇಟ್ ಟೆಂಡರ್ ಆಗಿ ಆ ರೋಡಿನ ತನ ಅಲ್ಲಿಗೆ ಹೋಗಿ ಜಾಯಿಂಟ್ ಆಗ್ತದ.
ನನಗೇನು ಹೊಸದಲ್ಲ ಪ್ರಭುಗಳು. ನನ್ನ ಮಗನ ಅಲ್ಲಿ ಗನ್ಮ್ಯಾನ್, ನನ್ನ ಮಗನೇ ಗನ್ಮ್ಯಾನ್ ಇದ್ದಲ್ಲಿ.
ಅದನ್ನು ರೋಡ
ಒಂದ್ ಎರಡು ನಿಮಿಷ, ಒಂದ್ ಎರಡು ನಿಮಿಷ.
ಅದನ್ನು ರೋಡ್ ಏನಪ್ಪ ಅಂದ್ರೆ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತೀವಿ ಅದು. ಅದಾಯ್ತಂದ್ರೆ ಕಂಪ್ಲೀಟ್ ಏನಪ್ಪ ಅಂದ್ರೆ ಇನ್ನು ಉಳಿಯೋದೇ ಒಂದು ಎರಡು ರೋಡ್ ಉಳಿತಾವಲ್ಲಿ, ಈಗ ಯಾವ ರೋಡ್ ಉಳಿಯಂಗಿಲ್ಲ ಈ ಕಡೆ. ಈ ಭಾಗದಲ್ಲಿ ಏನೇನು ಕೆಲಸ ಅವ ಸ್ವಲ್ಪ ಅಲ್ಲಿ ಕಡೆ ತಳಗ ಡ್ರೈನೇಜ್ ಪ್ರಾಬ್ಲಮ್ ಅದ.
ಶಿವಶಕ್ತಿ ಲೇಔಟ್, ಶಿವಶಕ್ತಿ ಲೇಔಟ್.
ಹಾಂ ಹಾಂ ಅಲ್ಲಿ ಡ್ರೈನೇಜ್ ಪ್ರಾಬ್ಲಮ್ ಒಂದೆರಡು ಬೋರ್ವೆಲ್ ಮಾಯನಳವ್ರು ಕೂಡ ಹೇಳ್ತಿದ್ರು, ಹೆಸರು ಹೇಳ್ತಿದ್ರು. ಅಲ್ಲೊಂದು ಬೋರ್ವೆಲ್ ಹೇಳಿದರೆ ನಾಳೆ ನಾಡ್ದು ಎರಡು ದಿನದಾಗ ಅಲ್ಲಿ ಬೋರ್ವೆಲ್ ಹೊಡಿತೀನಿ, ಇಲ್ಲೊಂದು ಒಂದು ಹೊಡಿತಾರೆ. ಹಾಂ, ಅಲ್ಲೊಂದು ಇಲ್ಲೊಂದು ಬೋರ್ವೆಲ್ ಹೊಡ್ಲಿಕ್ಕೆ ಹೇಳೀನಿ. ಈ ಟಾಸ್ಕ್ ಫೋರ್ಸ್ ಏನು ಬಂದ್ರೆ ಬರಗಾಲ ಅಂತ ಘೋಷಣೆ ಆಗಿದೆ, ಮತ್ತೆ ಬರ್ರಿ ಎಲ್ಲೆಲ್ಲಿ ಏನೇನು ತೊಂದರೆ ಅಂತ ಹೇಳಿದ್ರೆ ಅಂದ್ರೆ ಅದನ್ನು ಕೂಡ ಹಾಕಿಸ್ತಕ್ಕಂಥ ಕೆಲಸ ಮಾಡಿ. ಒಟ್ಟಾರೆ ನಾವು ನೀವು ಸೇರಿ ಎಲ್ಲರೂ ಕೇಳಿ ಹ್ಯಾಂಗೇನಿಲ್ಲ, ನೀವೇನು ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ, ಅರ್ಜಿ ಕೊಡೋದು ಬೇಕಾಗಿಲ್ಲ. ಒಂದು ನಾಲ್ಕೈದು ಎಂಟು ಹತ್ತು ಮಂದಿ ಕಲ್ತು ಫೋನ್ ನೋಡ್ರಿ ಬರ್ತೀನಿ ನಾನು. ಬಂದು ನಿಮ್ದು ಏನು ಸಮಸ್ಯೆ ಅದ ಕೇಳ್ಕೊಂಡು ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಮಾಡೋಣ. ಮೊದಲೇ ಮತ್ತೆ ಮನೆ ಮುಂದೆ ಹೋಗಿ ನಿಂದ್ರದು, ಅವ ಹೇಳಿಲ್ಲ ನಾ ಏನು ಬೆಳಗಾನ ಆರು ಗಂಟೆಗೆ ಎದ್ನಂದ್ರೆ ರಾತ್ರಿ ಹತ್ತರ ತನಕ ಹೊರಗೆ ಇರ್ತೀವಿ. ನೀವು ಎಲ್ಲಿ ಕರ್ತೀರಿ ಅಲ್ಲಿ ಬರ್ತೀನಿ, ಅದ್ರಾಗ ಏನು ಮನ್ಗ ಪ್ರಶ್ನೆ ಏನಿಲ್ಲ, ಎಬ್ಸ ಪ್ರಶ್ನೆನೂ ಬರಂಗಿಲ್ಲ ಇದ್ರಾಗ. ಇದು ಏನಪ್ಪ ಅಂದ್ರೆ ಐದು ವರ್ಷ ನಾವು ನೀವು ಕೂಡಿ ಎಲ್ಲರೂ ಕೂಡಿಲಿಕ್ಕೆ ನಿಮಗೆ ಹಂಗಿಸ್ತಾರೆ ನಾಳೆ, ನಮ್ಮ ಮಾತು ಕೇಳಿಲ್ಲ ಪ್ರಭುಗೋಡ್ ಓಟ್ ಹಾಕಿದ್ರು ನೋಡಿ ಏನು ಮಾಡ್ಕೊಂಡ್ರಿ ಮಾಡ್ಕೊಂಡ್ರಿ ನಾವು ಅಂತ. ಅದಕ್ಕೆ ನಿಮಗೂ ಹಂಗಿಸ್ಬಾರ್ದು, ನನ್ನನ್ನು ಹಂಗಿಸ್ಬಾರ್ದು, ಎಲ್ಲರೂ ಮರ್ಯಾದೆ ಉಳಿಸ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ನಾವೇನು ಮಾತು ಕೊಟ್ಟಿವಿ. ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ನಾಲ್ಕು ಗ್ಯಾರಂಟಿ ಈಗಾಗಲೇ ಮಾಡಿದ್ದೆವು.
ಮಾಡಿವಿ ಇಲ್ಲಿ ಹೇಳ್ರಿ. ಬಸ್ನ ನೀವೆಲ್ಲ ಫ್ರೀ ತಿರುಗಾಡ್ತೀರಿ, ಅಕ್ಕಿ ಹತ್ತು ಕಿಲೋ ಬರ್ತಾವ ನಿಮ್ಗೆ, ಎರಡು ಎರಡು ಸಾವಿರ ರೂಪಾಯಿ ಬರ್ತಾವ. ಮತ್ತೆ ಜನಸ್ಪಂದನ ಕಾರ್ಯಕ್ರಮ ಇಟ್ಟಿವಿ, ಯಾರಿಗೆ ದುಡ್ಡು ಬರಲ್ಲ ಅವರೆಲ್ಲ ಅಪ್ಲಿಕೇಶನ್ ಕೊಟ್ರೆ ಡಿ ಸಿ ಆಫೀಸ್ ಬಂದು ಅವನು ಡೇಟ್ ಕೊಡ್ತೀನಿ, ಆ ಡೇಟಿಗೆ ಬಂದು ಅರ್ಜಿ ಕೊಟ್ರೆ ಅವ್ರಿಗೆ ಯಾರು ಬಂದಿಲ್ಲ ಅವ್ರಿಗೆ ಬರಂಗೂ ಮಾಡ್ತೀವಿ. ಅದ್ರಾಗ ಏನಿಲ್ಲ, ಏನೇನು ಕೆಲಸಗಳವ ಅವೆಲ್ಲ ಏನಪ್ಪ ಅಂದ್ರೆ ಹಂತ ಹಂತವಾಗಿ.
ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಉಪಮಹಾಪೌರ ಮಹೇಶ್ ಹೊಸೂರ್ಕರ್, ರಾಘವೇಂದ್ರ ಜೋಶಿ, ಶಿವಯ್ಯ ಹಿರೇಮಠ, ಶ್ರೀಕಾಂತ್ ರೆಡ್ಡಿ, ಕಮಲೇಶ್ ಪೂಜಾರಿ, ಸತೀಶ್ ಠಾಕೂರ್, ರವಿ ಪೂಜಾರಿ, ಸಚಿನ್ ಕುಮಾರ್ ಬಿರಾದಾರ್, ಅಶೋಕ್ ಸೋಮನೂರ್, ರವಿ ವಿಭೂತಿ, ಶಿವರಾಜ್ ಸುಬೇದಾರ್ ಸೇರಿದಂತೆ ಬಡಾವಣೆಯ ಅನೇಕರು ಮುಖಂಡರು ಉಪಸ್ಥಿತರಿದ್ದರು. Bureau report, in Gulbarga news.